ನಾನೇನು ಬಿಟ್ಟು ಹೋಗೋವಲ್ದೆ. ನಾನು ಈ ಜೀವನ ಸಂಸಾರ ಒಳಗೆ ಇದೆ, ನನಗದು ದುಃಖ ಕಾಣಿಸಿದೆ. ಅಂದರೆ ನಾನು ಗುರುಕುಲ್ ವಾಸಿಗೆ ನನ್ನ ಪರಮಾತ್ಮ ಬಳಿ ನನ್ನ ಗುರು ಚರಣಿಗೆ ಹೋಗಿದ್ರೆ ನಾನು ಭಾಳ ಖುಷಿ ಕಾಣ್ತಿದ್ದೆ. ಇದು ನಾನು ಬಿಟ್ಟು ಹೋಗೋದು ನನ್ಗೆ ಸ್ವಲ್ಪನೂ ದುಃಖ ಇಲ್ಲ. ನಾನು ಯಾವ ಮಾರ್ಗ ಹೋಗತ್ತೀನಿ, ನಾನು ಭಾಳ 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 ಖುಷಿ ಇದೆ. ಈ ಜನ್ಮ ಸಿಕ್ಕೋದು ಮಾನವ ಜನ್ಮ, ಇದು ನಮ್ಗೆ ಸಿಕ್ಕಿದ ದೇಹ, ಇದು ಆತ್ಮ, ಇದು ಪರಮಾತ್ಮ ಆಗ್ಲಿಕ್ಕೆ ಸಿಕ್ಕಿದೆ. ನಮ್ಮ ಮಹಾವೀರ್ ಭಗವಾನ್ ಹೇಳಿದ್ದು ಮಾತು ಈ ಈ ನನಗೆ ಜನ್ಮ ಸಿಕ್ಕಿದ್ದೀಗ ಆತ್ಮಗೆ ಪರಮಾತ್ಮ ಮಾಡಿಸ್ಲಿಕ್ಕೆ ಬಸ್ ಇದೇ ದಾರಿಗೆ ನನಗೂ ಇನ್ನು ನನ್ನ ಆತ್ಮಗೆ ಪರಮಾತ್ಮ ಮಾಡಬೇಕಾ, ಆ ಸಲಗೆ ನಾನು ಈ ದಾರಿಗೆ ಚೂಸ್ ಮಾಡೀನಿ. ಈಗ ನನ್ನ ಜಿನ್ ನಮ್ಮ ಜೀ ನನ್ನ ಜೀವನ ಬೈಕ್, ಕಾರ್, ನನ್ಗೆ ಏನು ಬೇಕಿತ್ತು ಅಷ್ಟು ಸುಖ, ಅಷ್ಟ್ಲಿಂದ ಜಾಸ್ತಿ ಸುಖ ನನ್ನ ಬಳಿ ಎಲ್ಲೋಟ್ ಪಪ್ಪ ಡ್ಯಾಡಿ ನನ್ನ ಪೂರಾ ಪರಿವಾರ ನನ್ಗೆ ಕೊಟ್ಟಿದ್ರು. ನಾನು ಟ್ವೆಂಟಿ ಸಿಕ್ಸ್ ಇಯರ್ಸ್, ಇವಾಗ ಏನೂ ಬೇಡ ಹೇಳಿಲ್ಲ.
ನಾನು ಒಂದು ಈ ಹಾಲು ಕೆಡಿದರೆ ನನಗೆ ಒಂದು ಗುಲಾಬ್ ಜಾಮೂನ್ ಕೊಡ್ಬೇಕು, ಅಷ್ಟು ನನ್ಗೆ ಚಲೋ ಆಗಿ ಇಟ್ಟಿದ್ರೆ. ಅಂದ್ರೇನು ನನಗೆ ಈ ಎಲ್ಲದರೊಳಗೆ ಸುಖ ಕಾಣಲಿಲ್ಲ. ನನ್ನ ಸುಖ ಕಂಡಿತ್ತು ನನ್ನ ಗುರು ಬಳಿ, ನನ್ನ ಪರಮಾತ್ಮ ಬಳಿನೇ ನನ್ನ ಸುಖ ಕಂಡಿತ್ತು. ನನಗೆ ಇದು ದೇಹ ಸಿಕ್ಕಿದ್ದು, ನನ್ನ ನಾನು ಇದು ದೇಹ ಸಿಕ್ಕಿದ್ದು ಪೂರಾ ಮೋಕ್ಷ. ಹಾಂ, ನನಗೆ ಇದು ಜೀವನ ಬೇಡ, ನನ್ನ ಹೋಗೋದ್ ದಾರಿ ನನ್ ಭಾಳ, ನನ್ನ ದೇವರು ಹೋಗೋದ್ ದಾರಿ, ನಮ್ಮ ದೇವರು ಪಸಂದ್ ಮಾಡಿದ ದಾರಿ ನನಗೂ ಪಸಂದಿದೆ, ನಾನು ಅದು ದಾರಿಗೆ ಹೋಗೋದು. ನಾನು ಹಿಂಗೆ ಸೆವೆನ್ ಇಯರ್ಸ್ ಆಯಿತು, ನನ್ನ ಒಳಗೆ ನನಗಿದು ಜೀವನ ಬೇಡ ಅಂತ ಅನ್ಸ್ಕಿತ್ತು. ಹಾಂ, ಏಳು ವರ್ಷದಿಂದನೇ. ಅಂದರೆ ಮಮ್ಮಿ ಡ್ಯಾಡಿ ಅವರೆಲ್ಲರಿಗೆ ಇಷ್ಟು ಕಷ್ಟ ಜೀವನ ಅವ್ರಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ, ಅವ್ರಿಗೆ ಓಕೆ ಮಾಡ್ಲಿಕ್ಕೆ ನನಗೆ ಎಷ್ಟು ಟೈಮ್ ಹೋಯ್ತು. ಫೈವ್ ಇಯರ್ಸ್ ಹಂಗೆ ಅವ್ರಿಗೆ ಇಲ್ಲ ಹೆಂಗೆ ಮಾಡ್ತೀಯಮ್ಮ, ಹಿಂಗೆ ಎಷ್ಟು ಸರಳ ಇದೆ ಇದು ಜೀವನ, ಹೆಂಗೆ ನೀನು ಬರೇ ಕಾಲಿನ ಅವ್ರಿಗೂ ಅದಕ್ಕೆ ಕನ್ವಿನ್ಸ್ ಮಾಡ್ಲಿಕ್ಕೆ ಎಷ್ಟು ಟೈಮ್ ಅಂದರೆ ನಾನು ಸೆವೆನ್ ಇಯರ್ಸ್ಲಿಂದ ನಾನು ಇದು ಜೀವನ ಸಿಕ್ಕಿದ್ದೇ ಏನು ಲಕ್ಷ್ಯ ಅಂದರೆ ನಮ್ಮ ಮೋಕ್ಷ ಸಿಕ್ಕದೇ ಲಕ್ಷ್ಯ. ಮೋಕ್ಷಕ್ಕೆ ಹೋಗ್ಬೇಕಂದ್ರೆ ಈ ಜೀವನೇ ಸ್ವೀಕರಿಸ್ಬೇಕೇ ಇದು ಅಂದ್ರೇ ನಮಗೆ ಪರಮಾತ್ಮ ಆಗ್ಬೋದು, ಅಂದರೆ ನಮ್ಮ ಮೋಕ್ಷ ಸಿಗ್ಬೋದು. ಅದಕ್ಕೆ ನಾನು ಈ ದಾರಿ ಚೂಸ್ ಮಾಡಿದ್ದು.
ಇದು ಸನ್ಯಾಸಿ ಜೀವನ ತೊಗೊಳ್ಬೇಕಂದ್ರೆ ಭಾಳ ದುರ್ಲಭ. ಇದು ಸಿಗ್ಬೇಕಂದ್ರೆ ಬರ್ಬೇಕಂದ್ರೆ ಲಕ್ಷದ ಒಳಗೆ ಒಬ್ಬರಿಗೆ ಬರ್ತದೆ ನಾ ಸನ್ಯಾಸಿ ತೊಗೋತೀನಂದ್ರೆ. ಯಾಕಂದ್ರೆ ಇದು ಸನ್ಯಾಸಿ ಜೀವನ ಏನಿದೆ ಭಾಳ ಕಷ್ಟದಾಯಕ. ಇವ್ರು ಚಪ್ಪಲಿ ಹಾಕಬಾರ್ದು, ಯಾವುದು ಹಾಸಿಗೆ ಇಲ್ಲ ಇಲ್ಲಾರ್ದು ಮಲ್ಕೋಬೇಕು, ಆಮೇಲೆ ಯಾವುದು ಗಾಡಿ ಯೂಸ್ ಮಾಡಬಾರ್ದು, ಲೈಟ್ ಯೂಸ್ ಮಾಡಬಾರ್ದು, ಪಂಕ ಯೂಸ್ ಮಾಡಬಾರ್ದು, ಎ ಸಿ ಯೂಸ್ ಮಾಡಬಾರ್ದು. ಯಾವ ಊರಿಗೂ ಒಂದಿಲ್ಲ ಎರಡು ದಿವ್ಸಲಿಂತ ಜಾಸ್ತಿ ಇವರು ಇರಬಾರ್ದು. ಚೌಮಾಸ್ ತಾಸು ಬಂದಾಗೆ ಅವರು ನಾಲ್ಕು ತಿಂಗಳು ಒಂದೇ ತೋಲಿ ಇರ್ತಾರೆ. ಯಾಕಂದ್ರೆ ಅದು ಮಳೆಗಾಲ ಇರ್ತದೆ, ಆ ಟೈಮ್ದಲ್ಲಿ ಜೀವಗಳು ಭಾಳ ಹುಡ್ತಾವ. ಆ ಟೈಮ್ದಾಗ ನಮ್ಮ ಕಾಲಿನಿಂದ ನಾವು ಎಲ್ಲಿನ ವಿಹಾರ ಮಾಡಿದ್ರೆ ಅದಕ್ಕೆ ಯಾವುದು ಪಾಪ ಹತ್ತಬಾರ್ದು ನಮಗೆ ಅಂತ ನಾಲ್ಕು ತಿಂಗಳು ಚೌಮಾಸ ಅಂತಾರೆ ನಮ್ಮೊಳಗೆ, ಚತುರ್ಮಾಸ ಅಂತಾರೆ. ಆ ಟೈಮ್ದಲ್ಲಿ ಇವ್ರು ನಾಲ್ಕು ತಿಂಗಳು ಒಂದೇ ತೋಲಿ ಇರ್ಬೋದು ಒಂದು ವರ್ಷದಲ್ಲಿ. ಬಾಕಿ ದಿವಸದಲ್ಲಿ ಇವರು ಕಂಟಿನ್ಯೂ ಒಂದು ದಿವಸ ಎರಡು ದಿವಸ ಇರಬೇಕು, ಮತ್ತು ಮುಂದೆ ಹೋಗಬೇಕು, ದ ನಡ್ಕಂತೆ ಹೋಗ್ಬೇಕು, ಯಾವ ವೆಹಿಕಲ್ ಯೂಸ್ ಮಾಡಬಾರ್ದು. ದಾರಿಯಲ್ಲಿ ಏನು ಸಿಕ್ಕರ ತಿನ್ನಬೇಕು, ಇಲ್ಲಾಂದರೆ ಉಪವಾಸ ಮಾಡಬೇಕು. ನನಗೆ ಮಕ್ಕಳು ಮೂವರಿದ್ದಾರೆ. ಒಂದು ಫಸ್ಟ್ ಮಗ ಇದ್ದಾನೆ, ಆತಂದು ಲಗ್ನ ಆಗಿದೆ. ಎರಡನೇ ಮಗಳದೂ ಲಗ್ನ ಆಗಿದೆ. ಈಕೆ ಮೂರನೇದಕ್ಕಿ ಲಾಸ್ಟ್ ಮಗಳು. ಕನಿಷ್ಠ ಒಂದು ಮೂರು ಮೂರು ನಾಲ್ಕು ವರ್ಷಲಿಂದ ಈಕೆಗೆ ನಾನು ಲಗ್ನ ಮಾಡಮ್ಮ ಮಾಡಮ್ಮ ಅಂತ ಕೇಳ್ಕೊಂಡು ಬಂದಿದ್ದೀನಿ. ಆದರೆ ಈಕಿಂದ ಇಚ್ಛೆ ಅಲ್ಲೇ ಇತ್ತು. ಅಂದ್ರೆ ಬೇಡ ಪಾಪ, ಒಂದು ವರ್ಷ ನನಗೆ ಟೈಮ್ ಕೊಡ್ರಿ ಅಂತ ಕೇಳಿದರು. ಆ ಟೈಪ್ದಾಗ ನಾವು ಒಂದು ತಿಂಗಳ ಟೈಮ್, ಒಂದು ವರ್ಷ ಒಂದು ವರ್ಷ ಹೋಯ್ತು, ಎರಡು ವರ್ಷ, ಈಗ ನಾಲ್ಕು ನಾಲ್ಕನೇ ವರ್ಷ ಸತತವಾಗಿ ಹೋಯ್ತು. ಈಗ ನಾವು ನಿರ್ಧಾರ ತೊಗೊಂಡೀವಿ. ಈಗ ಈಕಿಂದ ಇಚ್ಛೆ ಪ್ರಬಲ್ ಇದೆ. ಇವರಿಗೆ ಗುರುಗಳ ಬೆಲಿನ ಹತ್ರ ನಾ ಕೊಟ್ಟು ಕಳ್ಸೀನಿ, ಅಲ್ಲಿ ಪೂರಾ ಅದು ಪಾಲನ್ ಆಗ್ತಾ ಇದೆ ಅವ್ರ ಕೈಲಿಂತು. ಅದು ನೋಡಿಕೆಸಿ ನನಗೆ ಸ್ವೀಕೃತಿ ಪ್ರದಾನ ಮಾಡಬೇಕಾಯಿತು. ಅದ್ರ ಸಲಗ ಟ್ವೆಂಟಿ ಫೋರ್ ಏಪ್ರಿಲ್ ಸುಶೀಲ್ ಧಾಮ್ ಬೆಂಗಳೂರಿನಲ್ಲಿ ಇವ್ರದ್ದು ದೀಕ್ಷಾ ಇದೆ. ದುಃಖ ಅಂದ್ರೆ ಈಕೆ ಏನು ಕೇಳಿದ್ರು ನಾ ಎಂದೂ ಏನು ಬೇಡ ಹೇಳಿಲ್ಲ. ಆದರೆ ಈ ಚೀಜ್ ಕೇಳೋ ಸಲಾಗ ನನಗೆ ನಾಲ್ಕು ವರ್ಷ ಟೈಮ್ ಹೋಯ್ತು. ಯಾಕೆ ಸಾಧ್ಯ ಇಲ್ಲಾರ್ದು ನನ್ನ ಮೇಲೆ ಒಂದು ತನ್ನ ಬಾಯಿಲಿಂತ ನನಗೆ ಡ್ಯಾಡಿ ನನಗೆ ಇದು ಬೇಕಂತ ಕೇಳಿಸಲಾಗ ನಾಲ್ಕು ವರ್ಷ ಹೋಯಿತು. ಭಾಳ ದುಃಖ ಆಯಿತು, ಭಾಳ ಪಶ್ಚಾತ್ತಾಪ ಆಯಿತು. ಹಾಕಿದ್ರೆ ಈಕಿಂದು ಮುಂದಿಂದ ಪರಮಾತ್ಮ ಬಳಿ ಹೋಗ್ತಾಳಿಲ್ಲ ಅಂತ ಮತ್ತೆ ಧೈರ್ಯ ಗಟ್ಟಿ ಮಾಡಿ ಕೇಸಿ ಈಕಿ ನಾನು ಸ್ವೀಕೃತಿ ಪ್ರದಾನ ಕೊಟ್ಟಿದ್ದೀನಿ, ಖುಷಿಲಿಂತ ಕೊಟ್ಟಿದ್ದೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.